ಎಲ್ಲರಿಗೂ ನಮಸ್ಕಾರ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಎಂಟನೇ ಪಾಠಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ನಾವು ನೌನ್ ನಾಮಪದ, ಪ್ರೋನೌನ್ ಸರ್ವನಾಮ, ಅಡ್ಜೆಕ್ಟಿವ್ ಕ್ರಿಯಾವಿಶೇಷಣ, ಈಗಾಗಲೇ ನಾವು ಇವು ಮೂರು ಅಧ್ಯಾಯಗಳನ್ನು ಚರ್ಚೆ ಮಾಡಿದ್ದೇನೆ. ಇವತ್ತಿನ ಕ್ಲಾಸಿನಲ್ಲಿ Verb ಕ್ರಿಯಾಪದದ ಬಗ್ಗೆ ಚರ್ಚೆ ಮಾಡೋಣ. ತರಗತಿಯನ್ನು ಪ್ರಾರಂಭಿಸೋಣ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ. ಇವತ್ತಿನ ಕ್ಲಾಸಿನಲ್ಲಿ Verb ಎಂದರೆ ಕ್ರಿಯಾಪದ. ಕ್ರಿಯಾಪದದ ವಾಕ್ಯವನ್ನು ನೋಡಿ. ಕ್ರಿಯಾಪದವೆಂದರೆ ಕ್ರಿಯೆಯನ್ನು ಸೂಚಿಸುವ ಸೂಚಿಸುವ ಶಬ್ದ. ನೋಡಿ, ಮತ್ತೊಮ್ಮೆ ಸಾರಿ ನಿಮಗೆ ಹೇಳುತ್ತೇನೆ. ಕ್ರಿಯಾಪದವೆಂದರೆ ಕ್ರಿಯೆಯನ್ನು ಸೂಚಿಸುವ ಶಬ್ದ. ನೋಡಿ, ಉದಾಹರಣೆಗಳನ್ನು ಚರ್ಚೆ ಮಾಡೋಣ. ನೋಡಿ, ಓಡು ಇಂಗ್ಲೀಷ್ನಲ್ಲಿ ರನ್ ಎನ್ನುತ್ತಾರೆ. ನೋಡಿ, ಓಡು ಎಂಬುದು ನಾವು ಓಡು ಎಂಬುದು ಒಂದು ಕೆಲಸವಾಗಿದೆ ಮತ್ತು ಒಂದು ಕ್ರಿಯೆವಾಗಿದೆ. ಅದಕ್ಕಾಗಿ ಇದು ಕ್ರಿಯಾಪದವಾಗಿದೆ. ಓಡು ಎಂಬುದು ಇಲ್ಲಿ ಕೆಲಸ ನಡೆದಿದೆ ಅಥವಾ ಒಂದು ಕ್ರಿಯೆ ನಡೆದಿದೆ. ಓಡು ಎಂಬುದು ರನ್. ನೆಕ್ಸ್ಟ್ ನೋಡಿ, ತಿನ್ನು ಇಂಗ್ಲೀಷ್ನಲ್ಲಿ ಈಟ್ ಎನ್ನುತ್ತಾರೆ. ನೋಡಿ, ಇದು ತಿನ್ನುವುದು ಎಂಬುದು ಒಂದು ಕೆಲಸವಾಗಿದೆ, ಒಂದು ಕ್ರಿಯೆ ನಡೆದಿದೆ ಅಲ್ಲಿ. ಅದಕ್ಕಾಗಿ ಇದು ಕ್ರಿಯಾಪದದ ಒಂದು ಉದಾಹರಣೆಯಾಗಿದೆ. ನೆಕ್ಸ್ಟ್ ನೋಡಿ, ಜಿಗಿ ಎಂಬುದು ಇಂಗ್ಲೀಷ್ನಲ್ಲಿ ಜಂಪ್ ಎನ್ನುತ್ತಾರೆ. ನೋಡಿ, ಜಿಗಿ ಜಿಗಿಯುವುದು ಎಂಬುದು ಒಂದು ಕೆಲಸವಾಗಿದೆ, ಒಂದು ಅಲ್ಲಿ ಕ್ರಿಯೆ ನಡೆದಿದೆ ಆಲ್ರೆಡಿ. ಅದಕ್ಕಾಗಿ ಇದು ಕ್ರಿಯಾಪದದ ಒಂದು ಉದಾಹರಣೆಯಾಗಿದೆ. ನೋಡಿ, ಕನಸು ಕಾಣು ಡ್ರೀಮ್. ನೋಡಿ, ನಾ ಕನಸು ಕಾಣಕತ್ತಿದ್ದೇನೆ, ಅಲ್ಲಿ ಕೆಲಸ ನಡೆದಿದೆ ಮತ್ತು ಕ್ರಿಯೆ ನಡೆದಿದೆ. ಅದಕ್ಕಾಗಿ ಕನಸು ಕಾಣು ಎಂಬುದು Verb ಕ್ರಿಯಾಪದವಾಗಿದೆ. ನೋಡಿ, ನೆನಪಿಡು ಎಂಬುದು ಇಂಗ್ಲೀಷ್ನಲ್ಲಿ ರಿಮೆಂಬರ್ ಎನ್ನುತ್ತಾರೆ. ನೆನಪಿಡು, ನಾನು ಓದಿದನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತೇನೆ. ಅಲ್ಲಿ ನೋಡಿ, ಕೆಲಸ ನಡೆದಿದೆ, ಪ್ರೊಸೆಸ್ ನಡೆದಿದೆ, ಅದಕ್ಕಾಗಿ ಇದು ಕ್ರಿಯಾಪದದ ಒಂದು ಉದಾಹರಣೆಯಾಗಿದೆ. ನೋಡಿ, ಓಡು ಮತ್ತು ತಿನ್ನು ಮತ್ತು ಜಿಗಿ ಇವು ಮೂರು ಏನು ಅದಾವಲ್ರಿ, ಓಡು ಮತ್ತು ತಿನ್ನು ಮತ್ತು ಜಿಗಿ ಎಂಬುದು ಇವು ದೈಹಿಕವಾಗಿ ದೈಹಿಕ ಸಂಬಂಧಪಟ್ಟಿದೆ, ನಮ್ಮ ದೇಹಕ್ಕೆ ಸಂಬಂಧಪಟ್ಟಿದೆ. ಮತ್ತು ಕನಸು ಕಾಣು ಮತ್ತು ನೆನಪಿಡು ಇದು ಮಾನಸಿಕವಾಗಿ ನಾವು ಮನಸ್ಸಿಗೆ ಸಂಬಂಧಪಟ್ಟಿದೆ ಇವು. ನೋಡಿ, ನೋಡಿ, ರೆಗ್ಯುಲರ್ Verb- ಸ್ಥಿರ ಮಾದರಿ ಅಥವಾ ಇರ್ರೆಗ್ಯುಲರ್ Verb- ಸ್ಥಿರ ಮಾದರಿ ಇಲ್ಲ. ಎರಡು ಭಾಗಗಳು ಬರ್ತವೆ ವರ್ಬಲ್ಲಿ, ಒಂದು ರೆಗ್ಯುಲರ್ Verb, ಮತ್ತೊಂದು ಇರ್ರೆಗ್ಯುಲರ್ Verb ಅಂತ ಬರ್ತದೆ. ನೋಡಿ, ಪ್ರೆಸೆಂಟ್ ಟೆನ್ಸ್ದಿಂದ ಪಾಸ್ಟ್ ಟೆನ್ಸ್ ಹಾಗೂ ಪಾಸ್ಟ್ ಪಾರ್ಟಿಸಿಪಲ್ ಆಗಿ ಕೇವಲ D E D I D ಸೇರಿಸುವುದರಿಂದ ಬದಲಾಗುತ್ತದೆ. ನೋಡಿ, ಪ್ರೆಸೆಂಟ್ ಟೆನ್ಸ್ದಿಂದ ಪಾಸ್ಟ್ ಟೆನ್ಸ್ ಹಾಗೂ ಪಾಸ್ಟ್ ಪಾರ್ಟಿಸಿಪಲ್ ಆಗಿ ಕೇವಲ D E D I D ಸೇರಿಸುವುದರಿಂದ ಬದಲಾಗುತ್ತದೆ. ನೋಡಿ, ಪ್ರೆಸೆಂಟ್ ಟೆನ್ಸ್ ಅಥವಾ ಬೇಸ್ ಫಾರ್ಮ್ ಅಥವಾ ವರ್ಬ್ ಒನ್ ಅಥವಾ ವಿ ಒನ್ ಎನ್ನುತ್ತೇವೆ. ನೆಕ್ಸ್ಟ್ ಪಾಸ್ಟ್ ಟೆನ್ಸ್ ಅಥವಾ ಪಾಸ್ಟ್ ಫಾರ್ಮ್ ಅಥವಾ ವರ್ಬ್ ಟು ಅಥವಾ ವಿ ಟು ಎನ್ನುತ್ತೇವೆ. ನೆಕ್ಸ್ಟ್ ನೋಡಿ, ಪಾಸ್ಟ್ ಪಾರ್ಟಿಸಿಪಲ್ ಅಥವಾ ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ ಅಥವಾ ವರ್ಬ್ ತ್ರೀ ಅಥವಾ ವಿ ತ್ರೀ ಎನ್ನುತ್ತೇವೆ. ಇದು ಪ್ರೆಸೆಂಟ್ ಟೆನ್ಸ್ ಏನಿದೆ ಅಲ್ಲ, ಇದು ಹಾಲು ಇದ್ದಂಗೆ. ಇದು ಪಾಸ್ಟ್ ಟೆನ್ಸ್ ಪಾಸ್ಟ್ ಟೆನ್ಸ್ ಅಲ್ಲಿ ಐತಲ್ಲ ನೋಡ್ರಿ, ಇದು ಬೆಣ್ಣೆ ಇದ್ದಂಗೆ. ಇದು ಪಾಸ್ಟ್ ಪಾರ್ಟಿಸಿಪಲ್ ಎಂಬುದು ಇದು ಮೊಸರು ಇದ್ದಂಗೆ. ನೋಡಿ, ನಮಗೆ ಪ್ರೆಸೆಂಟ್ ಟೆನ್ಸ್ ನೋಡಿ, ವರ್ಬ್ ಒನ್ ಅಥವಾ ವಿ ಒನ್ ನೋಡಿ, ರೀಚ್ ತಲುಪು. ನೋಡಿ, ಅದೇ ವರ್ಬ್ ಟೂದಲ್ಲಿ ರೀಚ್ಡ್ ಆಗುತ್ತದೆ. ನೆಕ್ಸ್ಟ್ ವರ್ಬ್ ತ್ರೀಯಲ್ಲಿ ರೀಚ್ಡ್ ಆಗುತ್ತದೆ. ನೆಕ್ಸ್ಟ್ ನೋಡಿ, ಫ್ರೈ ಉರಿ. ನೆಕ್ಸ್ಟ್ ನೋಡಿ, ಫ್ರೈಡ್ ಫ್ರೈಡ್ ಆಗುತ್ತದೆ. ನೆಕ್ಸ್ಟ್ ನೋಡಿ, ಕ್ಯಾಲ್ಕುಲೇಟ್ ಲೆಕ್ಕ ಮಾ ಲೆಕ್ಕ ಹಾಕು. ನೆಕ್ಸ್ಟ್ ನೋಡಿ, ಕ್ಯಾಲ್ಕುಲೇಟೆಡ್ ಮತ್ತು ಕ್ಯಾಲ್ಕುಲೇಟೆಡ್. ನೋಡಿ, ಪ್ರೆಸ್ ಒತ್ತು, ಪ್ರೆಸ್ಡ್ ಪ್ರೆಸ್ಡ್ ಆಗುತ್ತದೆ. ನೆಕ್ಸ್ಟ್ ನೋಡಿ, ಸ್ಮೈಲ್ ಮುಗುಳು ನಗು, ಸ್ಮೈಲ್ ಸ್ಮೈಲ್ ಆಗುತ್ತದೆ. ನೆಕ್ಸ್ಟ್ ನೋಡಿ, ಆ್ಯಡ್ ಕೂಡಿಸು, ಆ್ಯಡೆಡ್ ಆ್ಯಡೆಡ್ ಆಗುತ್ತದೆ. ನೆಕ್ಸ್ಟ್ ನೋಡಿ, ಕುಕ್ ಅಡುಗೆ ಮಾಡು, ಕುಕ್ಡ್ ಕುಕ್ಡ್ ಆಗುತ್ತದೆ. ನೋಡಿ ನೋಡಿ ಈ ವಾಕ್ಯವನ್ನು ನೋಡಿ ನಾವು ಪದಗಳನ್ನು ಪರಿಪೂರ್ಣವಾಗಿ ಗೊಳಿಸೋಣ. ಇವು D E D I D ಸೇರಿಸುವುದರಿಂದ ಬದಲಾಗುತ್ತಿದೆ. ನೋಡಿ ಇಲ್ಲಿ ರೀಚ್ ತಲುಪು, ಇಲ್ಲಿ ರೀಚ್ಡ್ ಆಗಿದೆ, ಈ ಇ ಡಿ ಸೇರಿಸಿದೆ ಬರೀ. ಇಲ್ಲಿ ನೋಡಿ ರೀಚ್ಡ್, ಇಲ್ಲಿನೂ ಇ ಡಿ ಸೇರಿಸುವುದರಿಂದ ಬದಲಾಗಿದೆ. ನೆಕ್ಸ್ಟ್ ನೋಡಿ ಫ್ರೈ ಉರಿ, ಇಲ್ಲಿ ನೋಡಿ ಫ್ರೈಡ್ ಆಗಿದೆ, I E D ಬಂದಿದೆ. ಯಾಕೆಂದರೆ ವಾಯನ್ನು ರಿಮೂವ್ ಮಾಡಿ, ಅದು ತೆಗೆದು ಬಿಡಿ, ವಾಯ್ ರಿಮೂವ್ ಮಾಡಿ I D ಬರ್ತದೆ, I E D. Next ನೋಡಿ ಫ್ರೈಡ್. ನೆಕ್ಸ್ಟ್ ನೋಡಿ ಕ್ಯಾಲ್ಕುಲೇಟ್ ಲೆಕ್ಕ ಹಾಕು, ಇಲ್ಲಿ ನೋಡಿ ಕ್ಯಾಲ್ಕುಲೇಟೆಡ್ ಬಂದದ, ಇಲ್ಲಿ ಡಿ ಬಂದಿದೆ. ಡಿ ಯಾವ ಅಕ್ಷರ ಕೊನೆಯಿಂದ ಇ ಇಂದ ಕೊನೆಗೊಳ್ಳುತ್ತದೆ, ಅಲ್ಲಿ A B C D E ಇವು ಐದು ಅಕ್ಷರದಿಂದ ಕೊನೆಗೊಳ್ಳುತ್ತಿದ್ದರೆ ಅಲ್ಲಿ ಡಿ ಅನ್ನು ಸೇರಿಸಬೇಕು. ನೋಡಿ ಕ್ಯಾಲ್ಕುಲೇಟೆಡ್. ನೆಕ್ಸ್ಟ್ ನೋಡಿ ಪ್ರೆಸ್ ಒತ್ತು, ಪ್ರೆಸ್ಡ್. ನೋಡಿ ಅಲ್ಲಿ ಇಲ್ಲಿ ಇ ಡಿ ಬಂದಿದೆ, ಪ್ರೆಸ್ಡ್ ಇ ಡಿ. ನೆಕ್ಸ್ಟ್ ನೋಡಿ ಪ್ರೆಸ್ಡ್. ನೆಕ್ಸ್ಟ್ ನೋಡಿ ಸ್ಮೈಲ್ ಮುಗುಳು ನಗು, ಇಲ್ಲಿ ನೋಡಿ ಸ್ಮೈಲ್ಡ್ ಇ ಡಿ ಬಂದಿದೆ, ಕೊನೆ ಕೊನೆ ಅಕ್ಷರ ನೋಡಿ ಇ ಬಂದಿದೆ, ಅದಕ್ಕಾಗಿ ಡಿ ಅನ್ನು ಸೇರಿಸ ಸೇರಿಸೋದ್ರಿಂದ ಅದು ವರ್ಬ್ ಬದಲಾವಣೆಯಾಗಿದೆ, ಸ್ಮೈಲ್ಡ್. ನೆಕ್ಸ್ಟ್ ನೋಡಿ ಆ್ಯಡ್ ಕೂಡಿಸು, ಆ್ಯಡೆಡ್. ನೋಡಿ ಎ ಬಿ ಸಿ ಡಿ ನೋಡಿ ಡಿ ಬಂದ ಕೊನೆಗೊಂಡಿದೆ, ಅದಕ್ಕಾಗಿ ಡಿ ಅನ್ನು ಸೇರಿಸೋದ್ರಿಂದ ವರ್ಬ್ ಆಗಿದೆ, ಆ್ಯಡೆಡ್ ಆ್ಯಡೆಡ್. ಕುಕ್ ಅಡುಗೆ ಮಾಡು, ಕುಕ್ಡ್ ಇ ಡಿ ಬಂದಿದೆ. ಇವು ಯಾಕಪ್ಪ ಅಂತಂದ್ರೆ ಇವು ಒಂದು ವ್ಯಂಜನವಾಗಿದೆ, ಅದಕ್ಕಾಗಿ ಇ ಡಿಯನ್ನು ಸೇರಿಸೋದ್ರಿಂದ ಕುಕ್ಡ್ ಆಗಿದೆ. ಇದು ಹಾಲು ಬೆಣ್ಣೆ ಮೊಸರು. ನೋಡಿ ಈಗಾಗಲೇ ನಾವು ನೋಡಿ ಈಗಾಗಲೇ ನಾವು ರೆಗ್ಯುಲರ್ ವರ್ಬ್ ಅಂತ ನೋಡಿದ್ದೇವೆ. ಈಗ ಇರ್ ರೆಗ್ಯುಲರ್ ವರ್ಬ್ಸ್ ನೋಡಿ, ಸ್ಥಿರ ಮಾದರಿ ಇಲ್ಲ. ಇವು ಪ್ರೆಸೆಂಟ್ ಟೆನ್ಸ್ ದಿಂದ ಪಾಸ್ಟ್ ಟೆನ್ಸ್ ಹಾಗೂ ಪಾಸ್ಟ್ ಪಾರ್ಟಿಸಿಪಲ್ ಆಗಿ ಬದಲಾಗುವಾಗ ಮೂಲ ರೂಪದಿಂದಲೇ ಬದಲಾಗುತ್ತದೆ. ನೋಡಿ ವಾಕ್ಯ ನೋಡಿ, ಪ್ರೆಸೆಂಟ್ ಟೆನ್ಸ್ದಿಂದ ಪಾಸ್ಟ್ ಟೆನ್ಸ್ ಹಾಗೂ ಪಾಸ್ಟ್ ಪಾರ್ಟಿಸಿಪಲ್ ಆಗಿ ಬದಲಾಗುವಾಗ ಮೂಲ ರೂಪದಿಂದಲೇ ಬದಲಾಗುತ್ತದೆ. ನೋಡಿ ಇವ ಈಗಾಗಲೇ ನಿಮಗೆ ಹೇಳಿಕೊಟ್ಟಿದ್ದೇನೆ. Present tense base form verb one V one ಎನ್ನುತ್ತೇವೆ. Past tense past form verb two V two, past participle past form verb three V three. ನೋಡಿ ಇದು ಹಾಲು ಬೆಣ್ಣೆ ಮೊಸರು. ನೆಕ್ಸ್ಟ್ ನೋಡಿ ಚೂಸ್ ಆರಿಸು. ನೋಡಿ ಇಲ್ಲಿ ಚೋಸ್, ಇಲ್ಲಿ ಡಬಲ್ ಓ ಬಂದಿದೆ, ಇಲ್ಲಿ ಸಿಂಗಲ್ ಓ ಬಂದಿದೆ. ನೆಕ್ಸ್ಟ್ ನೋಡಿ ಚೋಜನ್. ನೋಡಿ ವಿ ಒನ್ದಲ್ಲಿ ವಿ ಒನ್ದಲ್ಲಿ ಇದ್ದ ಹಾಗೆ ವಿ ಟೂದಲ್ಲಿ ಇರುವುದಿಲ್ಲ, ವಿ ಟೂದಲ್ಲಿ ಇದ್ದ ಹಾಗೆ ವಿ ತ್ರೀಯಲ್ಲಿ ಇರುವುದಿಲ್ಲ, ಬೇರೆ ಬೇರೆ ಇರ್ತವೆ ಇವು. ಬೈ ಖರೀದಿಸು, ಇಲ್ಲಿ ನೋಡಿ ವಿ ಟೂ ಅಲ್ಲಿ ಬಾಟ್ ಆಗುತ್ತದೆ, ವಿ ತ್ರೀಯಲ್ಲಿ ಬಾಟ್ ಆಗುತ್ತದೆ, ಸೇಮ್. ನೆಕ್ಸ್ಟ್ ನೋಡಿ ಫಾಲ್ ಬೀಳು. ನೋಡಿ ಇಲ್ಲಿ ಫೆಲ್, ಇಲ್ಲಿ ಫಾಲನ್ ಆಗುತ್ತದೆ, ಫಾಲನ್ ಆಗುತ್ತದೆ. ನೆಕ್ಸ್ಟ್ ನೋಡಿ ಸ್ಟ್ಯಾಂಡ್ ನಿಲ್ಲು, ಇಲ್ಲಿ ಸ್ಟುಡ್, ಸ್ಟುಡ್ ಆಗುತ್ತದೆ. ನೆಕ್ಸ್ಟ್ ನೋಡಿ ಸೆಲ್ ಮಾರಾಟ ಮಾಡು, ಇಲ್ಲಿ ಸೋಲ್ಡ್, ಇಲ್ಲಿ ಸೋಲ್ಡ್ ಆಗುತ್ತದೆ. ನೆಕ್ಸ್ಟ್ ನೋಡಿ ಹೈಡ್ ಮರೆ ಮಾಡು, ಹಿಡ್ ಹಿಡನ್ ಆಗುತ್ತದೆ. ನೆಕ್ಸ್ಟ್ ನೋಡಿ ರೈಡ್ ಸವಾರಿ ಮಾಡು, ರೋಡ್ ರೈಡನ್ ಆಗುತ್ತದೆ. ನೋಡಿ ವರ್ಬ್ನಲ್ಲಿ ನಾಲ್ಕು ಗುಂಪುಗಳಾಗಿ ವಿಂಗಡಣೆ ಮಾಡಲಾಗಿದೆ. First group, second group, third group, fourth group. ನೋಡಿ ಫಸ್ಟ್ ಗ್ರೂಪ್ ನೋಡಿ ಪುಟ್ ಇಡು, ಇಲ್ಲಿ ವಿ ಟು ಅಲ್ಲಿ ಪುಟ್, ವಿ ತ್ರೀಯಲ್ಲಿ ಪುಟ್. ನೆಕ್ಸ್ಟ್ ನೋಡಿ ಹಿಟ್ ಹೊಡೆ, ಇಲ್ಲಿ ನೋಡಿ hit hit. Group one same ಇದೆ. ನೆಕ್ಸ್ಟ್ ನೋಡಿ ಬ್ರಿಂಗ್ ತಾ, ಇಲ್ಲಿ ಬ್ರಾಟ್ ಬ್ರಾಟ್. ನೆಕ್ಸ್ಟ್ ನೋಡಿ ಫೈಂಡ್ ಕಂಡು ಹಿಡಿ, ಇಲ್ಲಿ ಫೌಂಡ್ ಫೌಂಡ್. ಇದು ಗ್ರೂಪ್ ಟು ಗುಂಪು ಎರಡನೇ ಗುಂಪಿದು. ನೆಕ್ಸ್ಟ್ ನೋಡಿ ಬಿಕಮ್ ಆಗು, ಬಿಕಮ್ ಬಿಕಮ್. ನೋಡಿ ನೆಕ್ಸ್ಟ್ ನೋಡಿ ರನ್ ಓಡು, ರ್ಯಾನ್ ರ್ಯಾನ್. ಇದು ಗುಂಪು ತ್ರೀ, ಗುಂಪು ಮೂರನೇ ಗುಂಪಿದು. ನೆಕ್ಸ್ಟ್ ನೋಡಿ ಲಾಸ್ಟ್ ಗುಂಪು ವೇಕ್ ಎಚ್ಚರಿಸು, ವೋಕ್ ಓಕನ್. ನೆಕ್ಸ್ಟ್ ಸಿ ನೋಡು, ಸಾ ಸೀನ್. ಇದು ನಾಲ್ಕನೇ ಗುಂಪು. ಇವತ್ತಿನ ಕ್ಲಾಸು ಇಷ್ಟೇ ಸಾಕು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನೋಡುತ್ತೇನೆ. ಧನ್ಯವಾದಗಳು.